ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠ ಸರಣಿಯಲ್ಲಿ ಕಳೆದ ವರ್ಷದ SSLC ಪರೀಕ್ಷೆ 1, 2 ಮತ್ತು 3ರಲ್ಲಿ ಗಣಿತ ವಿಷಯದಲ್ಲಿ ವರ್ಗ ಸಮೀಕರಣಗಳು, quadratic equations ಈ ಅಧ್ಯಾಯದಲ್ಲಿ ಶೋಧಕ ಮತ್ತು ಮೂಲಗಳ ಸ್ವಭಾವ, ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವ ತಿಳಿಸಿ, find the discriminant and find the nature of the roots ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಕೊಟ್ಟಿರುವಂತಹ ಲೆಕ್ಕಗಳನ್ನು ಈ ವಿಡಿಯೋ ಪಾಠದಲ್ಲಿ ಬಿಡಿಸ್ತಾ ಇದ್ದೇನೆ. ನೋಡಿ, 2 ಅಂಕಕ್ಕೆ ತುಂಬ ಸುಲಭವಾಗಿರುವಂತಹ ಲೆಕ್ಕ, 3 ಪರೀಕ್ಷೆಗಳಲ್ಲೂ ಸಹ ಕೊಟ್ಟಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ಈ 3 ಲೆಕ್ಕಗಳಲ್ಲಿ ಯಾವ ಲೆಕ್ಕದ ವಿಡಿಯೋ ಪಾಠವನ್ನು ನೀವು ನೋಡಬೇಕಂತಿದ್ದೀರೋ ನೇರವಾಗಿ ಆ ಟೈಮ್ ಸೆಗ್ಮೆಂಟಿಗೆ ಹೋಗ್ಬಿಟ್ಟು ನೀವು ವಿಡಿಯೋವನ್ನು ವೀಕ್ಷಿಸ್ಬೋದು. ಈಗ ನಾನು ಒಂದೊಂದಾಗಿ ಲೆಕ್ಕಗಳನ್ನ ಬಿಡಿಸ್ತಾ ಹೋಗ್ತೀನಿ. ಈ ವಿಡಿಯೋ ಪಾಠದಲ್ಲಿ 3 ಲೆಕ್ಕಗಳನ್ನು ಸಹ ಬಿಡಿಸಲಾಗಿರುತ್ತೆ. ವಿದ್ಯಾರ್ಥಿಗಳೇ, ಈಗ ನಾವು ಮೊದಲನೇ ಲೆಕ್ಕವನ್ನು ಬಿಡಿಸೋಣ. ಅಂದರೆ ಎಕ್ಸಾಮ್ 1ರಲ್ಲಿ ಬಂದಿರುವಂತಹ ಲೆಕ್ಕ, ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, finding the discriminant and the nature of the roots. ಶೋಧಕವನ್ನು ಬಿಡಿಸಬೇಕು ಅಂದರೆ ಶೋಧಕ ನೋಡಿ Discriminant ಅಂತೀವಿ. Discriminant ಇದನ್ನು delta is equal to b square minus 4ac ಅನ್ನೋ ಸೂತ್ರವನ್ನು ಬಳಸಿ ಕಂಡುಹಿಡಿತೀವಿ. ಈಗ ಡೆಲ್ಟಾದ ಉತ್ತರ ಅಂದರೆ ಶೋಧಕದ ಬೆಲೆಗಳು ಏನು ಬರುತ್ತೆ ಅನ್ನೋದರ ಮೇಲೆ ನಾವು ಅದನ್ನು ಮೂಲಗಳ ಸ್ವಭಾವ, ನೇಚರ್ ಆಫ್ the ರೂಟ್ಸನ್ನು ನಾವು ತಿಳಿತೀವಿ. ನೋಡಿ, ಡೆಲ್ಟಾ ಬೆಲೆ ಅಥವಾ ಬಿ ಸ್ಕ್ವೇರ್ ಮೈನಸ್ 4acಯ ಬೆಲೆ 0 ಬಂತು ಅಂದರೆ, 0ಗೆ ಸಮ ಆಗಿದೆ ಅಂದರೆ ಆಗ ಮೂಲಗಳು ಏನಾಗಿರ್ತದೆ, ಸಮ ಮತ್ತು ವಾಸ್ತವ ಅಂತ ಆಗಿರುತ್ತೆ. Equal and real, roots are equal and real ಅನ್ಬೇಕು. ನೋಡಿ, ಈಗ ಡೆಲ್ಟಾ ಬೆಲೆ 0ಕ್ಕಿಂತ ಜಾಸ್ತಿ ಅಂದರೆ ಪಾಸಿಟಿವ್, 1 2 0ಕ್ಕಿಂತ ಜಾಸ್ತಿ ಬಂತು ಅಂದರೆ, ಧನಾತ್ಮಕವಾಗಿ ಬಂದಿದೆ ಅಂದರೆ, ಗ್ರೇಟರ್ ದೆನ್ 0 ಬಂದಿದೆ ಅಂದರೆ, ನೋಡಿ ಈಗೇನಾಗತ್ತೆ, ವಾಸ್ತವನೇ ಇರತ್ತೆ, ವಾಸ್ತವ ಮತ್ತು ಭಿನ್ನ ಅಂತ ಕರಿತೀವಿ. ಅದನ್ನು ನಾವು ರಿಯಲ್ ಆ್ಯಂಡ್ ಡಿಸ್ಟಿಂಕ್ಟ್ ಅಂತೀವಿ. ಡಿಸ್ಟಿಂಕ್ಟ್. ನೋಡಿ, ಇಲ್ಲಿ ವಾಸ್ತವ ಮತ್ತು ಸಮ ಅಂತ ಅನ್ಬೋದು, ರಿಯಲ್ ಆ್ಯಂಡ್ ಈಕ್ವಲ್, ಇಲ್ಲಿ real and distinct. Next delta ಬೆಲೆ 0ಕ್ಕಿಂತ ಕಡಿಮೆ ಅಂದರೆ ಮೈನಸಲ್ಲಿ ವ್ಯಾಲ್ಯೂಸ್ ಬಂದುಬಿಟ್ರೆ, ಉತ್ತರ ಮೈನಸಲ್ಲಿ ಬಂದರೆ ನಾವು ಅದನ್ನು ಊಹಾ ಮೂಲಗಳು ಅಂತೀವಿ. ಊಹಾ ಮೂಲಗಳು ಅಥವಾ ವಾಸ್ತವ ಮೂಲಗಳಲ್ಲ ಅಂತೀವಿ. ವಾಸ್ತವ ಮೂಲಗಳು ಇಲ್ಲ.
ನೋ ರಿಯಲ್ ರೂಟ್ಸ್ ಅಂತ ಬರಿಬೇಕು. ನೋಡಿ, ಈ ಪ್ರಕಾರ ಈ ಮೂರು ನಿರ್ಧಾರಗಳಿಗೆ ನಾವು ಬರಬೇಕು. ಇದೇ nature of the roots. ಇವುಗಳನ್ನು ನಾವು ಮನಸ್ಸಲ್ಲಿ ನೆನ್ಪಿಟ್ಕೊಂಡು ಈ ಲೆಕ್ಕವನ್ನು ಮಾಡಲಿಕ್ಕೆ ಹೋಗಬೇಕು. ನೋಡಿ, ಮೊದಲನೇದಾಗಿ ಈ ಲೆಕ್ಕವನ್ನು ಬರ್ಕೊಂಡಿದ್ದೀನಿ ಅಲ್ಲ, x square plus 4x plus y is equal to 0. ಇದನ್ನು ನಾನು ಆದರ್ಶ ರೂಪ ಸ್ಟ್ಯಾಂಡರ್ಡ್ ಫಾರ್ಮಿಗೆ ಬರೀತೀನಿ. ವರ್ಗ ಸಮೀಕರಣದ ಸ್ಟ್ಯಾಂಡರ್ಡ್ ಫಾರ್ಮ್ ಏನು? A x square plus b x plus c is equal to 0. ಆ ಪ್ರಕಾರ ಎ ವ್ಯಾಲ್ಯೂ ಎಷ್ಟು ಬರುತ್ತೆ? 1 ಬರುತ್ತೆ. ಬಿ ಬೆಲೆ 4, ಸಿ is equal to 5 ಬರ್ತಾ ಇದೆ. ಈಗ shodhaka discriminant delta is equal to b square minus 4ac ಇದೆ. ನೋಡಿ, delta is equal to b square ಅಂದರೆ ಏನು? ನೋಡಿ, 4 ಸ್ಕ್ವೇರ್ ಮೈನಸ್ 4 a into c ಹಿಂಗೆ ಬರ್ಕೊಳ್ಳೋಣ. 4 ಎ ಜಾಗದಲ್ಲಿ 1, ಸಿ ಜಾಗದಲ್ಲಿ 5. ನೋಡಿ, ಈಗ ಡೆಲ್ಟಾ is equal to 4 square ಅಂದರೆ 4 ಇಂಟು 4, 4 ನಾಲ್ಕಲೆ 16, 4 ಇಂಟು 4 16 ಮೈನಸ್, ನೋಡಿ ಇಲ್ಲಿ ಬೇರೆ ಯಾವುದೇ ಮೈನಸ್ ಚಿಹ್ನೆಗಳಿಲ್ಲ, ಹಾಗಾಗಿ ಮೈನಸ್ ಒಂದೇ ಇದೆ. 4 1 4, 4 5 20. ನೋಡಿ, 16 ಮೈನಸ್ 20 ಆಯಿತು. ನೋಡಿ, ಇದು 20 ಮೈನಸ್ 16 ಅಲ್ಲ, 16 ಮೈನಸ್ 20 ಪ್ಲಸ್ 16 ಮೈನಸ್ 20 ಕಳಿಬೇಕಾಗತ್ತೀಗ. 20ಯಲ್ಲಿ 16ಅನ್ನು ನಾವು ಮೈನಸ್ ಮಾಡಿದರೆ, ಕಳೆದ್ರೆ ಬರುತ್ತೆ 4. ಎಂಥ 4? ಮೈನಸ್ 4 ಬರುತ್ತೆ. ನೋಡಿ, ನೆಗೆಟಿವ್ ಆಯಿತು. ಡೆಲ್ಟಾ ವ್ಯಾಲ್ಯೂ ಲೆಸ್ ದ್ಯಾನ್ 0 ಬಂದಿದೆ. ನೋಡಿ, ಇಲ್ಲಿ ಗಮನಿಸಿ, ಲೆಸ್ ದ್ಯಾನ್ 0 ಬಂದಿದೆ. ಹಾಗಾಗಿ ಮೂಲಗಳ ಸ್ವಭಾವ ಶೋಧಕ ಕಂಡುಹಿಡಿದಾಯಿತು. ಮೂಲಗಳ ಸ್ವಭಾವ ಕಂಡುಹಿಡಿಯೋಕೆ ಹೊರಟಿದ್ದೀವಿ. ಡೆಲ್ಟಾ ವ್ಯಾಲ್ಯೂ ಲೆಸ್ ದೆನ್ 0 ಬಂದಿದೆ. ಹಾಗಾಗಿ ಮೂಲಗಳ ಸ್ವಭಾವ ಏನು ಬರೀಬೇಕು? ವಾಸ್ತವ ಮೂಲಗಳಿಲ್ಲ ಅಥವಾ ಊಹಾ ಮೂಲಗಳು, ಈ ಥರ ಬರೀಬೇಕಾಗತ್ತೆ. ನೋ ರಿಯಲ್ ರೂಟ್ಸ್, ಯಾವುದೇ ವಾಸ್ತವ ಮೂಲಗಳಿಲ್ಲ, ಅಂದರೆ ಮೂಲಗಳು ವಾಸ್ತವ ಸಂಖ್ಯೆ ಆಗಿರಲ್ಲ ಅಂತ, ರಿಯಲ್ ನಂಬರ್ಗಳು ಆಗದಲ್ಲೇ ಇರುವಂತಹ ರೂಟ್ಸ್ ಆಗಿದೆ ಅದು ಅಂತ ಅರ್ಥ. ವಿದ್ಯಾರ್ಥಿಗಳೇ, ಈಗ ಎರಡನೇ ಪೇಪರಲ್ಲಿ ಕೊಟ್ಟಿರುವಂತಹ ಲೆಕ್ಕ x square plus 5x plus 4 is equal to 0. ಇದಕ್ಕೆ ಮೊದಲನೇದಾಗಿ ಶೋಧಕ ಕಂಡುಹಿಡಿಯೋಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಆದರ್ಶ ರೂಪದಲ್ಲಿ ಬರೋಣ. A x square plus b x plus c is equal to 0 varga samikarana ಆದರ್ಶ ರೂಪ, standard form or general form of quadratic equation. A ಅಂದರೆ ಏನಾಗುತ್ತೆ? 1. ಬಿ ಅಂದರೆ ಹೋಲಿಕೆ ಮಾಡಿ ಇಲ್ಲಿ, ಬಿ ಅಂದರೆ ಪ್ಲಸ್ 5, ಸಿ ಅಂದರೆ ಪ್ಲಸ್ 4. ಈಗ ಶೋಧಕ Discriminant Delta is equal to b square minus 4ac. ಈ ಸೂತ್ರವನ್ನು ಬರೆದಿದ್ದೇನೆ. Delta is equal to b square ಅಂದರೆ 5 ಸ್ಕ್ವೇರ್ ಮೈನಸ್ 4ac. A ಅಂದರೆ 1, ಸಿ ಅಂದರೆ 4. ಹಾಗಾಗಿ ಡೆಲ್ಟಾ is equal to ಏನಾಯಿತು? 5 ಸ್ಕ್ವೇರ್ ಅಂದರೆ ಏನು? 5 ಐದಲೇ 25. ನೋಡಿ, ಬಹಳ ಸಂದರ್ಭದಲ್ಲಿ ಮಕ್ಕಳು ಐದರಲ್ಲೇ 10 ಅಂತ ಬರೆಯೋ ಚಾನ್ಸ್ ಇರುತ್ತೆ. ನೋಡಿ, 5 ಸ್ಕ್ವೇರ್ ಅಂದರೆ 5 ಇಂಟು 5 25 ಆಯಿತು. ಮೈನಸ್ 4 ಒಂದಲೇ 4, 4 ನಾಲ್ಕಲೇ 16. ನೋಡಿ, 25 ಮೈನಸ್ 16 ಏನಾಗುತ್ತೆ? 25ರಲ್ಲಿ 16 ಕಳೆದ್ರೆ 9 ಆಯಿತು. ನೋಡಿ, ಈಗ ಇವು ಮೂರಲ್ಲಿ ಯಾವುದಕ್ಕೆ ಸರಿ ಹೊಂದುತ್ತೆ ನೋಡಿ. ಡೆಲ್ಟಾ is equal to 0ನಾ? ಅಲ್ಲ. ನೋಡಿ, ಡೆಲ್ಟಾ ಗ್ರೇಟರ್ ದೆನ್ 0, 0ಕ್ಕಿಂತ ಜಾಸ್ತಿ ಇದೆ ಅಲ್ವಾ? 0ಕ್ಕಿಂತ ಕಡಿಮೆ ಅಂತೂ ಇಲ್ಲ, 0ಕ್ಕಿಂತ ಜಾಸ್ತಿ ಇರೋದ್ರಿಂದ ನೋಡಿ ಈ ಎರಡನೇ ಪ್ರಕರಣವನ್ನು ನಾವು ತಗೋಬೇಕು. ಇಲ್ಲಿ ಡೆಲ್ಟಾ ಗ್ರೇಟರ್ ದೆನ್ 0 ಆಗಿರೋದ್ರಿಂದ ಏನು ಬರುತ್ತೆ? ಮೂಲಗಳು ವಾಸ್ತವ ಮತ್ತು ಭಿನ್ನ, ವಾಸ್ತವ ಮತ್ತು ಭಿನ್ನ. ರೂಟ್ಸ್ ಆರ್, ಇಂಗ್ಲೀಷ್ ಮೀಡಿಯಮ್ ಅವರಿಗೆ roots are real and distinct, distinct ಅಂತ ಬರೀಬೇಕು. ನೋಡಿ, ಕೆಲವೊಮ್ಮೆ ಬರೀ ಶೋಧಕ ಕಂಡುಹಿಡಿಯಿರಿ ಅಂತ ಕೊಟ್ಟರೆ ಇಲ್ಲಿ ತನಕ ನಾವು ಅಷ್ಟೇ ಕಂಡುಹಿಡ್ದೀವಿ, ಇಲ್ಲಿ ತನಕ ಮಾತ್ರ ಕಂಡುಹಿಡಿದು ಬಿಟ್ಟುಬಿಡ್ತೀವಿ. ಆದರೆ ಮೂಲಗಳ ಸ್ವಭಾವ, find the nature of the roots, write the nature of the roots ಅಂತ ಕೊಟ್ಟಾಗ ನಾವು ಇಲ್ಲಿ ತನಕ ಬರಬೇಕಾಗತ್ತೆ. ಹಾಗಾಗಿ ಎರಡು ಲೆಕ್ಕವೂ ಸಹ ತುಂಬ ಸುಲಭ ಅನ್ನಿಸ್ತು. ಇನ್ನು ಮೂರನೇ ಪೇಪರಲ್ಲಿ ಬಂದಿರುವಂತಹ ಲೆಕ್ಕವನ್ನು ನೋಡೋಣ. ವಿದ್ಯಾರ್ಥಿಗಳೇ, ಈಗ ಎಕ್ಸಾಮ್ 3ರಲ್ಲಿ ಬಂದಿರುವಂಥ ಲೆಕ್ಕ x square plus 6x plus 9 is equal to 0. First ಏನು ಮಾಡಬೇಕು? Standard form a x square plus b x plus c is equal to 0. ನೋಡಿ, ಮೂರು ಲೆಕ್ಕ ನೋಡೋದ್ರಲ್ಲಿ ನಮಗಿದು ಪರ್ಫೆಕ್ಟ್ ಆಗಿಬಿಡುತ್ತೆ. ನೋಡಿ, ಎ ವ್ಯಾಲ್ಯೂ ಏನಾಯಿತು? 1, b value plus 6, c value 9. ಪರೀಕ್ಷೆಯಲ್ಲಿ ಕೊಟ್ಟಿರುವಂಥ ಲೆಕ್ಕಗಳಾಗಿರೋದ್ರಿಂದ ಸುಲಭನೇ ಇದೆ. ನೋಡಿ, ಈಗ shodhaka discriminant delta is equal to b square minus 4ac. ನೋಡಿ, delta is equal to b ಅಂದರೆ ಏನೀಗ? 6, 6 square minus 4 into a into c, ಈ ಥರನೇ ಬರೀಬೇಕು. ಎ ಅಂದರೆ 1, ಸಿ ಅಂದರೆ 9. ಏನಾಯ್ತು ಈಗ? ಡೆಲ್ಟಾ is equal to 6 square ಅಂದರೆ 6 ಆರ್ಲೆ 6 ಇಂಟು 6 36 ಮೈನಸ್ 4 ಒಂದಲೇ 4, 4 ಒಂಬತ್ತಲೇ 36. ಇಲ್ಲಿ ಒಂದೇ ಮೈನಸ್ ಇರೋದ್ರಿಂದ ಇಲ್ಲಿ ಬಂದಿದೆ. ಇಲ್ಲೆಲ್ಲರೂ ಮೈನಸ್ ಇದ್ದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತಿತ್ತು. ಅಂತಹ ಸಂದರ್ಭದಲ್ಲಿ ಹುಷಾರಾಗಿ ಮಾಡಬೇಕು. ಈಗ 4 ಒಂದಲೇ 4, 4 ಒಂಬತ್ತಲೇ 36. ನೋಡಿ, 36 minus 36, delta is equal to ಏನಾಯಿತು? 36 ಮೈನಸ್ 36 0 ಆಯಿತು. ನೋಡಿ, ಈಗ ಮೂರು ಪ್ರಕರಣ ನೋಡಿದರೆ ಏನಾಗತ್ತೆ? ಡೆಲ್ಟಾ is equal to 0 ಬಂದಿದೆ ಅಲ್ಲ. ಹಾಗಾಗಿ ನೇಚರ್ ಆಫ್ the roots ಏನು? Therefore nature of the roots, ಮೂಲಗಳು ವಾಸ್ತವ ಮತ್ತು ಸಮ. Roots are real and equal. ನೋಡಿ, ಈ ಪ್ರಕಾರ ನೋಡಿ ಎರಡು ಅಂಕವನ್ನು ನಾವು ತುಂಬ ಸುಲಭವಾಗಿ ತೆಗಿಬೋದು. ಶೋಧಕ ಮತ್ತು ಮೂಲಗಳ ಸ್ವಭಾವ, discriminant and nature of the roots, ಇದನ್ನು ಕಂಡುಹಿಡೋದ್ರ ಮೂಲಕ ಏನಿದೆ ಈ ಮಾಹಿತಿಯನ್ನು ನೀವು ನೆನ್ಪಿಟ್ಕೋಬೇಕಾಗತ್ತೆ. ಒಂದೆರಡು ಮೂರು ಸಾರಿ ಬರೆದು ನೆನ್ಪಿಟ್ಕೊಂಡ್ಬಿಟ್ರೆ, ಈ ಥರದೊಂದಿಷ್ಟು ಲೆಕ್ಕಗಳನ್ನು ಮಾಡಿದರೆ ತುಂಬ ಸುಲಭವಾಗಿ ಎರಡು ಅಂಕವನ್ನು ನೀವು ಪಡಿಬೋದು. ವಿದ್ಯಾರ್ಥಿಗಳೇ, ಈ ವಿಡಿಯೋ ಪಾಠ ಸರಣಿಗಳಲ್ಲಿ ಕಳೆದ ವರ್ಷ ನಡೆದಂತಹ ಎಕ್ಸಾಮ್ 1, ಎಕ್ಸಾಮ್ 2, ಎಕ್ಸಾಮ್ 3 ಈ ಮೂರು ಪರೀಕ್ಷೆಗಳಲ್ಲಿ ಪ್ರತಿ ಅಧ್ಯಾಯವಾರು ಲೆಕ್ಕಗಳನ್ನು ನಾನು ಬಿಡಿಸ್ತಾ ಹೋಗ್ತಾ ಇದ್ದೇನೆ. ಮುಂದಿನ ವಿಡಿಯೋ ಪಾಠಗಳಲ್ಲಿ ಬೇರೆ ಬೇರೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಮೂರು ಪೇಪರಲ್ಲಿ ಯಾವ್ಯಾವ ಥರ ಲೆಕ್ಕಗಳು ಬಂದಿದೆ ಅಂತ ನೋಡೋಣ. ಧನ್ಯವಾದಗಳು.